ನಮಸ್ಕಾರ ರೀ ಎಲ್ಲರಿಗೂ. ಪಂಚಮಿ ಸಮೀಪ ಬಂದಂಗೆ ಬಂದಂಗೆ ಉಂಡಿ ಅದು ಮಾಡೋದ ಎಲ್ಲೋ ಇಲ್ಲದ ಸಡಗರ ಅನ್ನಂಗೆ ಎನಿಸ್ಬಿಡ್ತೈತ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಹೆಸರು ಕಾಳು ಉಂಡೆ ಅಥವಾ ಹೆಸರು ಕಾಳಿನ ಉಂಡೆಯನ್ನು ಸುಲಭ ವಿಧಾನದಾಗ ತೋರಿಸ್ಕೊಡ್ತೀವಿ ರೀ. ಭಾಳ ಮಸ್ತ್ ಇರ್ತೈತಿ, ಅಷ್ಟ ಚಲೋ ಹಂಗೆ ನಾವು ತೋರಿಸ್ತೀವಿ. ಹಾಗಾದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ Saviruchiya sobagu ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗಾದ್ರೆ ನೋಡೋಣ ಬರ್ರಿ ಹೆಸರು ಕಾಳಿನ ಉಂಡೆ ಹೆಂಗೆ ಮಾಡೋದಂತ. ಅದಕ್ಕೆ ನಾವಿಲ್ಲಿ ಮೊದಲಿಗೆ ಒಂದು ಎರಡು ಕಪ್ ಹೆಸರು ಕಾಳನ್ನು ತೊಗೊಂಡಿರ್ತೀವಿ. ಆ ಹೆಸರು ಕಾಳು ಏನು ಮಾಡೋಣಪ್ಪ ಅಂತಂದ್ರೆ ಚಲೋ ಅಂತ ಹೆಸರು ಕಾಳು ತೊಗೊರೆ. ಆಮೇಲೆ ತಾ ಒಂದು ಒಂದು ಪಾತ್ರದಾಗ ನೀವು ಸಣ್ಣ ಉರಿ ಮೇಲೆ ಮೀಡಿಯಮ್ ಅಥವಾ ಲೋ ಫ್ಲೇಮ್ದಾಗ ಇಟ್ಟ ನೀವೇನು ಮಾಡಿರಿ ಅಂತಂದ್ರೆ ಅವನ್ನ ಹುರ್ಕೊಳ್ಬೇಕು, ಚೆನ್ನಾಗಿ ರೋಸ್ಟ್ ಮಾಡ್ಬೇಕು. ಪೂರ್ತಿ ಸಣ್ಣ ಉರಿ ಇಟ್ರಿ ಅಂತಂದ್ರೆ ನೋಡ್ಬೋದು ನೀವೀಗ ಅದ್ರ ಮ್ಯಾಲೆ ಶೈನ್ ಹೆಂಗೆ ಬರತೈತಿ ಅಂತ. ಎಣ್ಣೆ ಅದು ಏನು ಹಾಕಂಗಿಲ್ಲ, ಕರೆ ಎಣ್ಣೆ ಹಾಕಿದಂಗೆ ಅನಿಸ್ತೈತಿ. ಆಮೇಲೆ ತಾ ಅದು ಈ ಕಲರಿಗೆ ಟರ್ನ್ ಆಗಬೇಕು. ಪೂರ್ತಿ ಜೋರು ಉರಿ ಇಟ್ಟ ಹೊತ್ತಸಬಾರ್ದು. ಆಮೇಲೆ ತಾ ಚಲೋ ತೆಂಗಿ ಹುರಿಲ್ಲ ಅಂತಂದ್ರೆ ಅವು ಹಸಿ ಹಸಿ ಅನ್ನಿಸ್ತಾವೆ, ಹಂಗೆ ಅನ್ನಿಸ್ಬಾರ್ದು. ಆಮೇಲೆ ತಾ ಪೂರ್ತಿ ಎಲ್ಲ ನೀವು ರೋಸ್ಟ್ ಮಾಡಿದ ಮೇಲೆ ತಾ ಒಂದು ಹೆಸರು ಕಾಳಿನ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತೈತಿ ಭಾಳ ಮಸ್ತಂಗೆ. ಅವಾಗ ನೀವೇನು ಮಾಡಿರಿ, ಬಂದ್ ಮಾಡಿರಿ. ಆಮೇಲೆ ಸ್ವಲ್ಪ ಆರಿದ ಮೇಲೆ ತಾ ಸ್ವಲ್ಪ ಇನ್ನು ಬಿಸಿನೇ ಇರ್ತಾವೆ, ಸ್ವಲ್ಪ ಅಷ್ಟೇ ರೀ. ಅದನ್ನು ಮಿಕ್ಸರ್ ಜಾರ್ದಾಗ ಎಲ್ಲನೂ ಹಾಕಿ ಆ ಹೆಸರು ಕಾಳನ್ನ ಗರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟಿಗೆ ಒಂದ್ಸಲ ಅನಿಸ್ ನೋಡ್ರಿ ಸಣ್ಣಗೈತೆ ಇಲ್ಲ ಅಂತೇಳಿ ಒಂದು ಸ್ವಲ್ಪ ಆಗಿರ್ತೈತೆ ಅಷ್ಟೆ. ಆಮೇಲೆ ನಾವು ಅದನ್ನು ಪೂರ್ತಿ ಹಿಟ್ಟಾಗುತ್ತನ ಗಿರ್ರ ಅನ್ಸ್ಬೇಕು. ಇಲ್ಲ ಅಂತಂದ್ರೆ ನೀವೇನು ಮಾಡಿರಿ, ಗಿರ್ನಿಗೆ ಹೋರಿ, ಗಿರ್ನಿಗೆ ಹೋದ ಪೂರ್ತಿ ಹಿಟ್ಟು ಮಾಡಿಸ್ಕೊಂಡು ಬರ್ರಿ. ಹೆಂಗೆ ಮಾಡ್ರೂ ನಡಿತೈತಿ. ನೀವು ನೋಡ್ಬೋದು ಪೂರ್ತಿ. ಅಕಸ್ಮಾತ್ ಇನ್ನೊಂದು ಸ್ವಲ್ಪ ದಪ್ಪ ಉಳಿದಿತ್ತಂದ್ರೆ ಚಾಣಸ್ರಿ, ಚಾಣಸಿ ಮತ್ತೊಮ್ಮೆ ಮಿಕ್ಸರ್ಗೆ ಹಾಕ್ರಿ, ಗೊತ್ತಾತ್ರಲ್ಲ. ಇಷ್ಟು ಮಾಡಿ ನೀವು ಈ ಹೆಸರು ಕಾಳಿನ ಹಿಟ್ಟನ್ನು ತಯಾರು ಮಾಡ್ಕೋಬೇಕಾಗತ್ತಿ. ಇನ್ನು ಅದ ಮಿಕ್ಸರ್ ಜಾರ್ದಾಗ ಸಕ್ಕರೆಯನ್ನು ನಾವು ಒಂದು ಕಪ್ ಹಾಕತ್ತೀವಿ. ನೀವು ಎಷ್ಟು ಬೇಕೋ ನೋಡಿ ಅಷ್ಟು ಸಕ್ಕರೆ ಹಾಕಿದ್, ಜಾಸ್ತಿ ಬೇಕಂದ್ರೆ ಜಾಸ್ತಿ, ನಾವು ಸ್ವಲ್ಪ ಅಂಥೇಳಿ ಕಡಿಮೆ ಹಾಕಿದ್ದೀವಿ, ಇನ್ನು ಜಾಸ್ತಿ ಬೇಕಂದ್ರೆ ಮಾಡ್ಕೋಬೋದು. ಆಮೇಲೆ ತ ಅದ್ರಾಗ ಒಂದು ಎರಡು ಏಲಕ್ಕಿಯನ್ನು ಸಿಪ್ಪೆ ತೆಗೆದ ನಾವು ಸೇರ್ಸೋಣ. ಹಂಗೆ ಈ ಒಂದು ಏನು ಸಕ್ಕರೆ ತೊಗೊಂಡಿದ್ದೀವಲ್ಲ ಇದನ್ನು ನಾವು ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ, ಗೊತ್ತಾದ್ರಲ್ಲ. ಏಲಕ್ಕಿ ಜೊತೆನ ಆ ಸಕ್ಕರೆಯನ್ನು ನಾವು ಪೂರ್ತಿ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟು ನಮಗೆ ಬೇಕಾಗಿರೋದು. ಇನ್ನು ಮುಂದಕ್ಕೆ ಹೋಗೋದಾದ್ರೆ ರೀ, ಒಂದು ಬುಟ್ಟೆ ಒಳಗೆ ಅಥವಾ ಒಂದು ಪಾತ್ರೆದಾಗ ಆ ಹೆಸರು ಕಾಳಿನ ಏನು ಹಿಟ್ಟು ಹಾಕಿರ್ತೇವಲ್ಲ, ಅದ ಹಿಟ್ಟು ಜೊತೆನ ಈ ಒಂದು ಸಕ್ಕರೆ ಪುಡಿಯನ್ನು ನಾವು ಸೇರ್ಸೋಣ. ಪೂರ್ತಿ ಪುಡಿ ಸಕ್ಕರೆ ಅಂತ ನೋಡಿ, ಈ ಸಕ್ಕರೆಯನ್ನು ನಾವು ಸೇರಿಸಿ ಚಂದಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಆಮೇಲೆ ನಿಮಗೆ ಇದೇ ಹೇಳಿದೇನ್ರಲ್ಲ, ನೋಡ್ಬೋದು ನೀವು ಏಕದಮ್ ಚಲೋ ತಂಗಿ ಹಿಟ್ಟು ಎಷ್ಟು ಚಂದ ಕಾಣತೈತಿ ಅಂಥೇಳಿ ಹೆಸರು ಕಾಳಿನ ಉಂಡೆ ಅತಿ ಸರಳ ವಿಧಾನದಾಗ ತೋರ್ಸಕತ್ತೀವಿ. ಈ ಹಿಟ್ಟು ನೀವು ತೆಗೆದಿಟ್ಕೊಂಡ ಯಾವಾಗ ಬೇಕೋ ಅವಾಗ ಉಂಡೆ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಮತ್ತು ಅದ ಪಾತ್ರೆದಾಗ ಸ್ವಲ್ಪ ತುಪ್ಪನ ಕಾಯಕ್ಕೆ ಇಟ್ಟಿದ್ದೀವಿ. ತುಪ್ಪ ಹೆಚ್ಚು ಕಡಿಮೆ ಎಷ್ಟು ಬೇಕೋ ಇಷ್ಟ ಅಂತಿಲ್ರಿ, ಸ್ವಲ್ಪ ಕಾಯಕ ಇಟ್ಕೊಳ್ಳಿ. ಆಮೇಲೆ ತ ನೆಕ್ಸ್ಟ್ ಏನು ಒಂದು ತರ್ಡ್ ಕಪ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇಷ್ಟು ನೀವು ಇಟ್ಕೋರಿ. ಆಮೇಲೆ ಅದು ಸ್ವಲ್ಪ ಕಾದಾದ್ಮೇಲೆ, ಭಾಳ ಇಲ್ಲ, ಸ್ವಲ್ಪ ಕಾದಾದ್ಮೇಲೆ ತ ಈ ಒಂದು ಏನು ಹೆಸರು ಕಾಳು ಹಿಟ್ಟ ಸಕ್ಕರೆ ಹಾಕಿಟ್ಟಿದ್ದೀವ್ರಲ್ಲ, ಅದ್ರಾಗ ಎಲ್ಲ ಹಾಕಿಲ್ರಿ ನಾವು, ಸ್ವಲ್ಪ ಇನ್ನೂ ಉಳ್ದೈತೆ ಅಲ್ಲೇ. ಆ ಒಂದು ಸ್ವಲ್ಪ ತುಪ್ಪ ಹಾಕಿ ನೋಡಿ, ಕಡಿಮೆ ಬಿದ್ರೆ ಮತ್ತೆ ಎಕ್ಸ್ಟ್ರಾ ಹಾಕಕ್ಕೆ ಬರ್ತೈತಿ. ಆಮೇಲೆ ಫಸ್ಟಿಗೆ ನೋಡ್ಕೊಂಡು ಹಾಕ್ರಿ. ಆಮೇಲೆ ಒಂದು ಚಮಚಲೆ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಕೈಯಿಂದ ಯಾಕಂತಂದ್ರೆ ಒಮ್ಮೆ ಬಿಸಿ ಇರ್ತೈತ್ರಲ್ಲ, ಹಿಟ್ಟನ್ನು ಬಿಸಿ ಇರ್ತೈತೆ ಸ್ವಲ್ಪ, ಹಂಗೆ ತುಪ್ಪನೂ ಕಾದೈತೆ. ಅದಕ್ಕೆ ಸ್ವಲ್ಪ ಫಸ್ಟಿಗೆ ಚಮಚಲೆ ಮಿಕ್ಸ್ ಮಾಡಿರಿ. ಆಮೇಲೆ ಕೈಯಿಂದ ಕರೆಕ್ಟಾಗಿ ನೀವು ಕಲ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಆ ಸಕ್ಕರೆ ಹಂಗೆ ಇದೇನಿತ್ತಿರಲಿ ಆ ತುಪ್ಪ ಮತ್ತು ಈ ಒಂದು ಕಾಳಿನ ಹಿಟ್ಟು, ಹೆಸರು ಕಾಳಿನ ಹಿಟ್ಟು ಎಲ್ಲ ಬೆರೆತು ಚಂದಂಗೆ ಈ ರೀತಿ ಕೈಯಿಂದ ನೀವು ತಿಕ್ಕಬೇಕಾಕೈತ್ರಿ. ಹಿಟ್ಟು ಎಟ್ಟು ಚಲೋ ತಂಗಿ ಹದವಾಗಿ ಬರ್ತೈತೋ ಅಟ್ಟು ಚಲೋ ತಂಗಿ ಉಂಡಿ ಕಟ್ಟಾಕ ಸರಳ ಅಂದ್ರೆ ಸರಳ. ಉಂಡೆ ಅಥವಾ ಉಂಡಿ ಎರಡು ಅಷ್ಟೇ ನಮಗೆ. ಆಮೇಲೆ ನೋಡಿ ಹಿಂಗೆ ಪ್ರತಿ ಸಲ ಉಂಡೆ ಮಾಡುವಾಗ ನೀವು ತಿಕ್ಕಬೇಕು. ಆಮೇಲೆ ತ ಹಿಟ್ಟನ್ನು ತೊಗೊಂಡ ಕೈಲೇ ಕರೆಕ್ಟಾಗಿ ಉಂಡೆಯನ್ನು ಮಾಡಬೇಕು, ಗೊತ್ತಾದ್ರಲ್ಲೇ. ಉಂಡೆ ಮಾಡಿ ಸ್ವಲ್ಪ ಅದರ ಮ್ಯಾಲೆ ನೀವು ಆಟ ಆಡಿಸಿ ಅಂದ್ರೆ ತಿಕ್ಕಿದ್ರಿ ಅಂತಂದ್ರೆ ಅವು ಶೈನ್ ಕೊಡ್ತಾವು, ಚಂದ ಕಾಣ್ತಾವೆ. ಮತ್ತು ನೀವು ಇನ್ನೊಂದು ಉಂಡೆ ಮಾಡುವಾಗ ಕೈಲೇ ಮತ್ತೊಂದು ಸ್ವಲ್ಪ ನೀವೇನು ಮಾಡ್ಬೇಕ್ರಿ, ತಿಕ್ಕಬೇಕು. ಎಕ್ಸ್ಟ್ರಾ ಇದು ಇತ್ತಂದ್ರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಯನ್ನು ನೀವು ಮಾಡ್ಕೋಬೋದು. ಇಷ್ಟ ಇಷ್ಟ ಅಂತೇನೆ, ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂತಂದ್ರೆ ಸಣ್ಣ ನೀವು ಮಾಡ್ಕೋಬೋದು. ಆಮೇಲೆ ತ ಕೈಯಿಂದ ಸ್ವಲ್ಪ ತಿಕ್ಕಿದ್ರಿ ಅಂತಂದ್ರೆ ನೀವು ಆರಾಮ್ ಸರಿಯಾಗಿ ಅಡ್ಡಾಡಿ ಉಂಡೆ ಈ ರೀತಿಯಾಗಿ ಮಾಡ್ಕೋಬೋದು. ಸರಳ ವಿಧಾನದಾಗ ರೀ. ಮತ್ತು ನೀವು ಕೈಲೇ ಒಂದು ಈಟು ತಿಕ್ಕಿಟ್ರೆ ಇನ್ನಟ್ಟು ಶೈನ್ ಕಾಣ್ತಾವೆ, ಗೊತ್ತಾದ್ರಲ್ಲ. ಇದೇ ರೀತಿಯಾಗಿ ನೀವು ಎಲ್ಲ ಉಂಡೆಗಳನ್ನು ಮಾಡ್ಕೋಬೋದು. ಹೆಸರು ಕಾಳಿನ ಉಂಡೆ ಭಾಳ ಮಸ್ತಾಗಿರುವಂತಹ ಪೌಷ್ಟಿಕಯುತವಾದಂತಹ ಉಂಡೆ ಅಂತಂದ್ರೆ ತಪ್ಪಾಗಂಗಿಲ್ಲ, ಹೌದಿಲ್ರಿ? ಉತ್ತರ ಕರ್ನಾಟಕದೊಳಗೆ ಭಾಳ ರೀತಿಯ ಉಂಡೆಗಳನ್ನ ಮಾಡ್ತಾರೆ. ಅದ್ರಾಗ ಈ ಉಂಡೆನೂ ಅಷ್ಟೇ ವಿಶೇಷವಾಗಿರ್ತೈತಿ. ನಿಮಗೆ ಇದೇ ಉಂಡೆಯನ್ನು ಬೆಲ್ಲ ಹಾಕಿನೂ ಒಮ್ಮೆ ಬೇಕಂತಂದ್ರೆ ಕೇಳ್ರಿ ಕಮೆಂಟ್ ಸೆಕ್ಷನ್ನಾಗ. ನೀವು ಕೇಳಿದ್ರೆ ನಾವು ಅದನ್ನು ಸಹ ತೋರ್ಸೋಕೆ ಪ್ರಯತ್ನ ಪಡ್ತೀವಿ. ಹಂಗೆ ಇನ್ನೂ ಏನ್ರಿ ಅಂತಂದ್ರೆ ಇದೇ ರೀತಿ ಬೇರೆ ಬೇರೆ ಉಂಡೆ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಇದರ ಪ್ಲೇ ಲಿಸ್ಟ್ ಐತ್ರಿ ಪಂಚಮಿ ರೆಸಿಪಿಗಳು, ಅದ್ರಾಗ ನಿಮ್ಗೆ ಎಲ್ಲ ಥರ ಪಂಚಮಿ ರೆಸಿಪಿ ಸಿಗ್ತಾವು. ಇದನ್ನು ಅದ್ರಾಗ ಆ್ಯಡ್ ಮಾಡಿರ್ತೀನಿ, ತಪ್ಪಲಾರ್ದ ನೋಡಿ. ಪಂಚಮಿಗೆ ಈ ಸಲ ಜೋರು ಮಾಡ್ರಿ, ಭಾಳ ಖುಷಿಯಾಗಿ ಮಾಡ್ರಿ, ಆರಾಮ್ ಸಿರಿಯಾಗಿ ಮಾಡ್ರಿ ಅಂಥೇಳಿ ನಾವು ಹೇಳ್ತೀವಿ. ಹಂಗೆ ಈ ಉಂಡೆ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಬಂದು ಬರ್ರಿ. ನೀವು ಯಾವಾಗ ಟ್ರೈ ಮಾಡ್ತಿರಲ್ಲ ಅವಾಗನ ಬರೀರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನೋಡ್ಬೋದು ನೀವು ಒಳಗೂ ಎಷ್ಟು ಚಲೋ ತಂಗಿ ಸಾಫ್ಟಾಗಿ ಉಂಡೆ ಬರ್ತಾವು ಅಂತೇಳಿ. ಹಾಗಾದ್ರೆ ಇಷ್ಟ ಆಗೈತಿ ಅಂಥೇಳಿ ಭಾವಿಸ್ತೀವಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.